ಭಾರತದಲ್ಲಿ ಪ್ರತಿದಿನ 2.5 ಕೋಟಿ ಜನರು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದಾರೆ. ರೈಲ್ವೆಗೆ ಬೇಕಾದ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗುತ್ತದೆ ಎಂದು ರೈಲ್ವೆ ಇಲಾಖೆಯ ಡಿಎಫ್ಎಂ ಹರ್ಷವರ್ಧನ್ ತಿಳಿಸಿದರು. ಸಾಗರ ಜಂಬಗಾರು ರೈಲ್ವೆ ನಿಲ್ದಾಣದಲ್ಲಿ ಸೋಮವಾರ ಸುಮಾರು 26 ಕೋಟಿ ರು ವೆಚ್ಚದಲ್ಲಿ ಪುನರ್ನಿರ್ಮಾಣ ಮಾಡಿರುವ ರೈಲ್ವೆ ನಿಲ್ದಾಣವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ವರ್ಚುವಲ್ ಮೂಲಕ ಲೋಕಾರ್ಪಣೆಗೊಳಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ದಿನ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ 554 ರೈಲ್ವೆ ನಿಲ್ದಾಣಗಳನ್ನು 41,000 ಕೋಟಿ ರು ವೆಚ್ಚದಲ್ಲಿ ಪುನರ್ನಿರ್ಮಾಣ ಮಾಡಿರುವುದನ್ನು ಲೋಕಾರ್ಪಣೆಗೊಳಿಸಿದ್ದಾರೆ ಎಂದರು. ನಗರಸಭೆಯ ಪೌರಾಯುಕ್ತರಾದ ಎಚ್.ಕೆ. ನಾಗಪ್ಪ ಮಾತನಾಡಿ, ರೈಲ್ವೆ ಪ್ರಯಾಣ ಅತ್ಯಂತ ಸುರಕ್ಷಿತ ಮತ್ತು ಆಪ್ತವಾಗಿರುತ್ತದೆ. ಇತರರಿಗೆ ಸಾರಿಗೆ ವ್ಯವಸ್ಥೆಗಿಂತಲೂ ರೈಲ್ವೆ ಸಾರಿಗೆ ದೇಶವ್ಯಾಪಿ ಹೊಸ ಕ್ರಾಂತಿಯನ್ನು ಸೃಷ್ಟಿಸಿದೆ ಎಂದರು.
ಅಮೃತ್ ಭಾರತ್ ಸ್ಟೇಷನ್ ಯೋಜನೆ ಅಡಿಯಲ್ಲಿ ದೇಶದ 554 ರೈಲ್ವೆ ನಿಲ್ದಾಣಗಳನ್ನು ಪುನರ್ ಅಭಿವೃದ್ಧಿ ಮಾಡೋದು, 1500 ರಸ್ತೆ ಮೇಲ್ಸೇತುವೆ, ಕೆಳಸೇತುವೆಗಳನ್ನು ಶಂಕುಸ್ಥಾಪನೆ, ಉದ್ಘಾಟನೆ ಮಾಡುತ್ತಾ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅದರ ಭಾಗವಾಗಿ ಇವತ್ತು ಸಾಗರ ಜಂಬುಗಾರು ಅಂತ ಏನು ನಮ್ಮ ಈ ರೈಲ್ವೆ ನಿಲ್ದಾಣ ಇದೆ, ಇದನ್ನು 24.6 ಕೋಟಿ ರುಗಳಲ್ಲಿ ಪುನರ್ ನಿರ್ಮಾಣ ಅಥವಾ ಪುನರ್ಜೀವನಗೊಳಿಸ್ತಕ್ಕಂಥ ಈ ಒಂದು ಯೋಜನೆ ಇದು ತುಂಬ ಹೆಮ್ಮೆಯ ವಿಚಾರ. ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾದಂಥ ಸರ್ಕಾರಗಳು ಸಾಮಾನ್ಯವಾಗಿ ಜನಪ್ರಿಯ ಕಾರ್ಯಕ್ರಮಗಳ ಬಗ್ಗೆ ಅವರ ಆಡಳಿತವನ್ನು ಜನಪ್ರಿಯಗೊಳಿಸಿಕೊಳ್ಳೋದಕ್ಕೋಸ್ಕರ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ಇವತ್ತು ಈ 25 ಕೋಟಿ ವೆಚ್ಚದಲ್ಲಿ ಈ ಒಂದು ನಿಲ್ದಾಣವನ್ನು ನವೀಕರಣ ಮಾಡಿ ಜನರಿಗೆ ಅರ್ಪಣೆ ಮಾಡೋದ್ರಿಂದ ಅವರ ಒಂದು ರೈಲ್ವೆ ಸೇವೆಯಲ್ಲಿ ಉತ್ತಮತೆ ಕಾಣುತ್ತೆ. ಆದರೆ ಹಾಗಂತೇಳಿ ಬೇರೆ.
ಈ ಸಂದರ್ಭದಲ್ಲಿ ಹಸೆ ಚಿತ್ತಾರ ಕಲಾವಿದೆ ಗಡ್ಡೆಮನೆ ಲಕ್ಷ್ಮಮ್ಮ ರಾಮಪ್ಪ, ರೈಲ್ವೆ ಅಧಿಕಾರಿ ಉನ್ನಿ ಕೃಷ್ಣ ಸೇರಿದಂತೆ ಇತರೆ ರೈಲ್ವೆ ಅಧಿಕಾರಿಗಳು ಹಾಜರಿದ್ದರು. 9 Live News, Sagara.